ಹಾಯ್, ಹಲೋ, ನಮಸ್ತೆ ಗೆಳೆಯರೇ. ಇನ್ನೊಂದು ಒಂದು ಮುಖ್ಯವಾದ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರ್ಬೋದು, ಒಂದು ಹಾಲಿನ ಉತ್ಪಾದನೆಯಲ್ಲಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ದೇಶಿ ತಳಿಗಳನ್ನ ಮರೆತು ಅದರಿಂದ ಹೋಗಿ ಹೋಗಿ ಸಾಕಾಗಿದೆ. ಈಗ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ದೇಶಿ ಹಸುಗಳನ್ನ ಬೆಲೆ ಒಲವು ತೋರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಈ ಮಾತು, ಈಗ ನಾವು HF ಈ ತರದ್ದೆಲ್ಲ ತಗೊಬಂದು ಸುಮಾರು ಲೀಟರ್ಗಳಷ್ಟು ನಾವು ಕರೆದ್ಬಿಟ್ಟು ಅದರಿಂದ ನಮ್ಗೇನು ಆರೋಗ್ಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಳಕ್ಕಾಗಲ್ಲ. ನಾವು ಕಮರ್ಷಿಯಲ್ ಆಗಿ ಮಾಡೋದಕ್ಕೆ ಆ ಒಂದು ಇದೆಲ್ಲ ಚೆನ್ನಾಗಿರುತ್ತೆ. ಬಟ್ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ ನಮ್ಮ ನಾಟಿ ಹಸುಗಳು ಸಂಬಂಧಪಟ್ಟಂಗೆ ಇವತ್ತೊಂದು ವಿಡಿಯೋ ಇರ್ತದೆ. ಅದರಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ಒಂದು ಗಿರ್ ತಳಿಯ ಹಸುಗಳ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಹಗ್ಗ ತೆಗೆದ್ಬಿಟ್ಟಿದ್ದಾರೆ, ಬಟ್ ಏನೋ ಮೈ ಮೇಲೆ ಬರ್ತದ ಇಲ್ಲ ಇಲ್ಲ ಅಂತ ಅನ್ಕೊಂತಾ ಇದ್ರಿ.
ಅಲ್ಲಿ
ಬಟ್ ಅದೇನೋ ಸೈಲೆಂಟ್ ಆಗಿ ಪೇಷನ್ಸ್ ಆಗಿ ನಿಂತ್ಕೊಂಡು ನೋಡ್ತಾ ಇದೆ. ಸೊ ಇದ್ರ ಬಗ್ಗೆ ನಮಗೂ ಅಷ್ಟೊಂದು ಮಾಹಿತಿ ಇಲ್ಲ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ಅಲ್ಲಿ ಇದರ ಮಾಹಿತಿ ನಿಮಗೋಸ್ಕರ ಕೊಡ್ತಾ ಇದ್ದೀರಿ. ಸೊ ಮಾಹಿತಿನ ಈಗ ಸಾರಿಂದ ತಗೋಣ ಬನ್ನಿ ಸರ್. ನಮಸ್ತೆ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು, ನಿಮ್ಮ ಪರಿಚಯ ಆಗೋದಾದ್ರೆ.
ಓಕೆ ಓಕೆ ಮ್ಯಾಕ್ಸಿಮಮ್ ಎಲ್ಲರಿಗೂ ಗೊತ್ತು.
ಹ್ಮ್
ನಮ್ಮ ಹೆಸರು AG Ramachandra ಅಂತ.
ಹ್ಞೂ sir.
Aravind Goshala India private company, Aravind Goshala trust, ಈ ಥರ ಬಂದ್ಬಿಟ್ಟು ಕೆಲವೊಂದು ಹೆಸರುಗಳಲ್ಲಿ ಎಲ್ಲ ನಮ್ಮದು ಗ್ರೂಪ್ ಆಫ್ ಕಂಪನಿ ಒಂದು 10 ಕಂಪನೀಸ್ ಇದೆ.
ಹ್ಞೂ ಓಕೆ ಸರ್.
ಅದಕ್ಕೆ ಟೋಟಲ್ MD ನಾನು. ಸುಮಾರು 30 ವರ್ಷದಿಂದ ಈ ಬಂದು ಅನಿಮಲ್ ಹಸ್ಬೆಂಡ್ರಿನಲ್ಲಿ ಕಾರ್ಯಕ್ರಮಗಳಲ್ಲಿ ಮುಂದುವರಿತಾ ಇದ್ದೀವಿ.
ಹಾಂ ಹ್ಞೂ ಸರ್, ಈಗ ಪ್ರತಿಯೊಬ್ಬರಿಗೂ ಏನಪ್ಪಾ ಅಂತ ಹೇಳಿದ್ರೆ ಈ ರೀತಿಯಾದ ಒಂದು ಪಶುಸಂಗೋಪನೆ ಈ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರಿಗೂ ಆ ಥಾಟ್ ಬರೋದಿಲ್ಲ. ಸಾಧಾರಣವಾಗಿ ನೋಡೋದಾದ್ರೆ ಮನೆ ಮಟ್ಟಕ್ಕೆ ಒಂದ್ ಸ್ವಲ್ಪ ಒಂದು ಡೈರಿ ಫಾರ್ಮ್ ಮಟ್ಟಕ್ಕೆ ಮಾಡ್ಕೊಳ್ತಾ ಇರ್ತಾರೆ. ಬಟ್ ಈ ಒಂದು ಸಂಸ್ಥೆಗಳನ್ನ ಒಂದು ನಿರ್ಮಾಣ ಮಾಡೋದಾಗ್ಲಿ, ಒಂದು ಗೋ ಸಂರಕ್ಷಣಾ ಇದು ಮಾಡೋದಾಗ್ಲಿ, ಇದೆಲ್ಲ ಬಂದು ನಿಮ್ಗೆ ಯಾವ ರೀತಿ ಬಂತು ಸರ್?
ನಮ್ಮ ಅರವಿಂದ ಗೋಶಾಲ ಬಂದು ಲೊಕೇಟೆಡ್ ಬಂದು ಬ್ಯಾಂಗ್ಳೂರಿಂದ 70 ಕಿಲೋಮೀಟ್ರು, ತಮಿಳ್ನಾಡು ಹೊಸೂರಲ್ಲಿಂದ ಒಂದು 15 ಕಿಲೋಮೀಟ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅರವಿಂದ ಗೋಶಾಲ ಅಂತ GPS ಹಾಕಿದ್ರೆ ಬಂದ್ಬಿಡುತ್ತೆ.
ಹ್ಮ್
ನಾವು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು, ನಾವು ರೈತರ ಫ್ಯಾಮಿಲಿ ಆ್ಯಕ್ಚುಲಿ.
ಹ್ಮ್
ರೈತರು ಬಂದ್ಬಿಟ್ಟು ರೈತ ಮಗ ಬಂದು ರಾಜ ಆಗ್ತಾನೆ, ಕಲೆಕ್ಟರ್ ಆಗ್ತಾನೆ, ಡಾಕ್ಟರ್ ಆಗ್ತಾನೆ ಅಂತ ಎಲ್ಲರಿಗೂ ತಂದೆ ತಾಯಿಗೆ ಕನಸಿರುತ್ತೆ.
ಹೌದು.
ಅದು ರೈತರ ಮಗ ಬಂದ್ಬಿಟ್ಟು ರೈತ ಕುಟುಂಬದಲ್ಲಿ ಹುಟ್ಟಿ ನಮ್ಮ ಕೃಷಿಗೆ ಬಂದ್ಬಿಟ್ಟು ಪ್ರಾಮುಖ್ಯತೆ ಕೊಟ್ಟು ಬದುಕಬೇಕನ್ನೋ ಅವಕಾಶ ಬಂದು ತುಂಬ ಜನಕ್ಕೆ ಗೊತ್ತಿಲ್ಲ.
ಹ್ಮ್ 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 ಹೌದು.
ಆದರೆ ಈ ಹೊತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರೂ ಡಿಗ್ರಿ ಮಾಡಿದ್ರೆ ನಾನು ಒಂದು 50,000 ಸಂಬಳ ಮಾಡ್ತೀನಿ, ತಿಂಗಳಿನಲ್ಲಿ ಬಂದು ನನಗೆ ಒಂದು 2 ಲಕ್ಷ ರೂಪಾಯಿ ರೆಮಿಡಿ ಬರುತ್ತೆ ಅಂದರೆ ಬ್ರಾಂಡೆಡ್ ಶರ್ಟ್ ಹಾಕ್ಕೊಳ್ಬೋದು, ಬ್ರಾಂಡೆಡ್ ಜೀನ್ಸ್ ಹಾಕ್ಕೊಳ್ಬೋದು, ಬ್ರಾಂಡೆಡ್ ಬಂದ್ಬಿಟ್ಟು ಗ್ಲಾಸ್ ಹಾಕ್ಕೊಳ್ಬೋದು, ನಿನಗೆ ಯಾವುದು ಬೇಕಾದ್ರೆ 50 ಮಂತ್ ಬಂದ್ಬಿಟ್ಟು ಸೆಂಟ್ ಹೊಡ್ಕೊಳ್ಬೋದು.
ಹ್ಮ್ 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 ಹ್ಮ್
ಆದರೆ ನೀವು ತಿನ್ನೋದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡೆಡ್ ಇಲ್ಲ, ಎಲ್ಲ ವಿಷಯನ ಕಳಿಸ್ತಾ ಇದ್ದಾರೆ ಒಳಗಡೆ. ಅದು ಬಂದು ಒಳ್ಳೆ ಫುಡ್ ಕೊಡಬೇಕು, ಒಳ್ಳೆ ಬೇಕಂದ್ರೆ ಫಸ್ಟ್ ಬಂದ್ಬಿಟ್ಟು ನಮ್ಮ ಅನಿಮಲ್ ಹಸ್ಬೆಂಡ್ರಿಯಲ್ಲಿ ಗೋಮಾತನೆ ಫಸ್ಟ್ ಆರೋಗ್ಯ ಕೊಡೋದು.
ನಮ್ಮ ಮೊದಲನೇ ಹೆಜ್ಜೆ ಬಂದು ಈಗ ಒಂದು ತಾಯಿ ಹಾಲನ್ನ ನಿಲ್ಸಿದ್ಮೇಲೆ ಅದು ಸ್ಟಾರ್ಟ್ ಆಗೋದೇ ನಮ್ಮ ಹಸು ಹಾಲಿಂದಾನೆ ಜೀವನ.
ಹಸು ಹಾಲಿಂದ.
ಸೊ ಅದರಲ್ಲಿ ನೀವು ಹೇಳ್ತಾ ಇದ್ದೀರಾ.
ಆ ಥರ ಇರುವಾಗ ಎಕಡೆ ಹೋದ್ರೇನು ಎಲ್ಲಾ ಸಂಸ್ಥೆಗಳು ಕೆಲವೊಂದು ಎಲ್ಲೆಲ್ಲ ಅವ್ರವ್ರ ಗೊತ್ತಿರೋ ಫ್ಯಾಕ್ಟ್ರೀಸು ಕಮರ್ಷಿಯಲ್ ಎಲ್ಲ ಹೋಗ್ತಾ ಇರ್ತಾರೆ.
ಹ್ಮ್. ಹ್ಮ್.
ಆ ಟಾನ್ ಅಂತ 8 ಗಂಟೆಗೆ ಹೋದ್ರೆ ಟಿಫನ್ ಮಾಡಬೇಕು, ಟಾನ್ ಅನ್ ಬೆಲ್ ಹೊಡೆದ್ರೆ 2 ಗಂಟೆಗೆ ಬಂದು ಲಂಚ್ ಮಾಡಬೇಕು, ಮತ್ತೆ 8 ಗಂಟೆಗೆ ಡಿನ್ನರ್ ಮಾಡಬೇಕು, ಮಧ್ಯದಲ್ಲಿ ಟೀ ಕಾಫಿ ಬೇಕು, ಮೊಸರು ಬೇಕು, ಹಾಲು ಬೇಕು, ತುಪ್ಪ ಬೇಕು, ಎಲ್ಲರೂ ಬಂದು ತಿನ್ಲೇಬೇಕು.
ಹ್ಮ್. ಹ್ಮ್. ಹ್ಮ್.
ಇಡೀ ಪ್ರಪಂಚದಲ್ಲಿ 130 ಕೋಟಿ ಜನ ಇದ್ರೇನು ಹಸು ಎಷ್ಟು ಸಾಕ್ತಾ ಅಂದ್ರೆ ಲೆಕ್ಕ ಮಾಡಿದ್ರೆ 5% ಕೂಡ ಇಲ್ಲ.
ನಮ್ಮ ದೇಶದ ಲೆಕ್ಕಾಚಾರಕ್ಕೆ ತಗೊಂಡ್ರೆ 130 ಕೋಟಿಯಲ್ಲಿ 5% ಮಾತ್ರ ಹಸು ಸಾಕ್ತಾ ಇದ್ದಾರೆ.
ಆ ಥರ ಸಾಕ್ತಾ ಇದ್ದಾರೆ.
ಹಾ.
ಅವಾಗ ಇಷ್ಟೇ ಜನಕ್ಕೆ ಎಲ್ಲಿನಿಂದ ಬರುತ್ತೆ ಊಟ, ಎಲ್ಲಿಂದ ಬರುತ್ತೆ ಹಾಲು, ಎಲ್ಲಿಂದ ಬರುತ್ತೆ ಅಂದ್ರೆ ನಮ್ಮ ಗ್ರಾಮಾಂತರದಿಂದ ಬದುಕಿರೋಕಂತ ನಮ್ಮ ಅಣ್ಣ ತಮ್ಮರಾಗ್ಲಿ, ನಮ್ಮ ಕೃಷಿ ಮಾಡೋರಾಗ್ಲಿ, ವ್ಯವಸಾಯಸ್ಥರಿಗಾಗ್ಲಿ, ಯಾರೋ ಒಬ್ರು ಮಾಡಿದ್ರೇನೆ ಆ ಪ್ರಾಡಕ್ಟ್ ಬಂದು ಟೌನ್ಗೆ ಹೋಗುತ್ತೆ.
ಹ್ಮ್. ಹ್ಮ್. ಹೌದು ಸರ್.
ಅದು ಪಾಕೆಟ್ ಮಾಡಿ ಅವ್ರವ್ರ ಬ್ರ್ಯಾಂಡಲ್ಲಿ ಮಾಡ್ತಾರೆ.
ಹಾ.
ಅದೇ ನಮ್ಮ ರೈತರಿಗೆ ಬ್ರ್ಯಾಂಡೆಡ್ ಇಲ್ಲ.
ಹೌದು.
ಆ ರೈತರಿಗೆ ಬ್ರ್ಯಾಂಡೆಡ್ ಬೇಕಾದ್ರೆ ಜೀವನದಲ್ಲಿ ಒಂದೇ ಕಾರ್ಯಕ್ರಮ ನಾವು ನಡೆಸಬೇಕಾದ್ರೆ ಕೃಷಿನ ಬಂದ್ಬಿಟ್ಟು ಡೆವಲಪ್ಮೆಂಟ್ ಮಾಡ್ಬೇಕಂತ ಸಾಕಷ್ಟು ಗೌರ್ಮೆಂಟ್ ಕಡೆನೂ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಅವ್ರಿಗೆ ಲೋನ್ಸ್ ಕೊಡ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ.
ಹಾ. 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 ಇದು ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಹ್ಮ್. ಹ್ಮ್.
ಬಟ್ ಗ್ರಾಮಾಂತರದಿಂದ ಇನ್ನ ಹೋಗಿ ಜನರಿಗೆ ಲಾಸ್ಟ್ ವ್ಯವಸಾಯ ಯಾರಿರ್ತಾನೆ ಅವನ ಹತ್ರ ಸೇರಿಲ್ಲ.
ಹ್ಮ್.
ಆದ್ರೆ ನಾಲೆಡ್ಜ್ ಕಮ್ಮಿ ಇರ್ತದೆ, ಎಜುಕೇಶನ್ಸ್ ಇಲ್ಲ, ಅದು ಏನಂತ ಗೊತ್ತಿಲ್ಲ.
ಹ್ಮ್. ಹ್ಮ್.
ಹೀಗೆ ಯಂಗ್ಸ್ಟರ್ಸ್ ಎಲ್ಲ ಬಂದು ಕೈನಲ್ಲೇ ಪ್ರಪಂಚ ಮಾಡ್ಕೊಂಡಿದ್ದಾರೆ, ಹ್ಯಾಂಡ್ ರೈಟ್ ಫೋನ್, ಅದನ್ನಲ್ಲಿ ರೀಲ್ಸ್ ನೋಡಿಕೊಂಡು ಯೂಟ್ಯೂಬ್ ನೋಡಿಕೊಂಡು ಎಷ್ಟೋ ಒಳ್ಳೇದು ಆಗುತ್ತೆ, ಕೆಟ್ಟದಾಗುತ್ತೆ.
ಹ್ಮ್. ಹೌದು.
ಆ ಥರ ಇರುವಾಗ ನಾವು 99 ನಮ್ಮ ಸ್ಥಾಪನೆ ಬಂದು ಅರವಿಂದ್ ಫಾರ್ಮ್ ಅಂತ ಸ್ಟಾರ್ಟ್ ಮಾಡಿ 25 ಇಯರ್ಸ್ ಆಯ್ತು.
ಹ್ಮ್. ಹ್ಮ್.
ನಮ್ಮಲ್ಲಿ ಅದಕ್ಕೆ ಮುಂಚೆ ಬಂದು HF ಜೆರ್ಸಿಯಲ್ಲಿ ಟ್ರಾವೆಲ್ ಮಾಡ್ತಾ ಇದ್ವಿ ನಾವು ಹೋದವಾಗ.
ಹ್ಮ್.
ಆವಾಗ ಬಂದ್ಬಿಟ್ಟು ನಾನು ಬಂದು ಸಮೇತ ನಮ್ಮ ತಂದೆ ಜೊತೆಯಲ್ಲಿ ಏನೋ ಒಂದು ಮಾಡ್ಬೇಕನ್ನೋದು ಎಲ್ಲ ಗೌರ್ಮೆಂಟ್ ಕಡೆನೂ ಏನು ಸಿಗುತ್ತೆ ಅಂತ ಚರ್ಚೆ ಮಾಡಿ, ಈ animal husbandry ಕೆಲವೊಂದು ಡಾಕ್ಟರ್ನ ಚರ್ಚೆ ಮಾಡಿ ಅವ್ರ ಹತ್ರ ಮಾಹಿತಿ ತಗೊಂಡು ಆಮೇಲೆ ನಮ್ದು ಇಲ್ಲಿ ಲ್ಯಾಂಡ್ ಇದೆ, ನಾವು ಏನನ್ನ ಮಾಡ್ಬೇಕನ್ನಂತ ಬ್ಯಾಂಗ್ಳೂರ್ ಬಿಟ್ಟು ಇಲ್ಲಿ ಬಂದು ನಮ್ಮ ಗ್ರಾಮಾಂತರದಲ್ಲಿ ಏನೋ ಒಂದು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು.
ಹ್ಮ್. ಹ್ಮ್.
ಹೀಗೆ 25 ಇಯರ್ಸ್ ಅಲ್ಲಿ ಬಂದ್ಬಿಟ್ಟು ಆಲ್ ಅನಿಮಲ್ಸ್ ಯೂನಿವರ್ಸಿಟಿ ಇದೆ, ರಾಬಿಟ್ ಇದೆ, ಗಿನಿಫಿಗ್ ಇದೆ, ನಾಟಿ ಕೋಳಿ ಇದೆ, ಮೇಕೆ ಇದೆ, ಕುರಿ ಇದೆ, ದನಗಳಿದೆ, ಜಾಬರ್ಬಾಡಿ ಇದೆ, ಮುರ್ರಾ ಇದೆ, ಎಮ್ಮೆಗಳಿದೆ, ಆಮೇಲೆ ನಮ್ದು hallikar ಬ್ರೀಡ್ ಇದೆ, ಪುಂಗನೂರು ಇದೆ, ಮತ್ತೆ wongol ಇದೆ. 21 ಬ್ರೀಡ್ಸ್ ನನ್ನ ಹತ್ರ ಏನೇ ಕೇಳಿದ್ರೆ ನಾನು ಕೊಡಕ್ ರೆಡಿ ಇದ್ದೀನಿ.
21 ಬ್ರೀಡ್ಗಳು ಎಲ್ಲ ನಮ್ಮ ದೇಶಿ ತಳಿ.
ಎಲ್ಲ ದೇಸಿ ತಳಿನೇ.
Super sir.
ಆ ಥರ ಇರೋವಾಗ ಈ ಹಾಲದ ಪ್ರಾಮುಖ್ಯತೆ ಬಂದು ಆವತ್ತೇ ನಮ್ಗೆ ಇನ್ಸ್ಟ್ರಕ್ಷನ್ ಕೊಡೋ ಅಂತ ಜಾಫರ್ ಹಲ್ಲಿ ಅಂದ್ಬಿಟ್ಟು ಬಾಂಬೆನಲ್ಲಿ ಒಂದು ವೆಟನರಿ ಡಾಕ್ಟರ್, ಅವನ್ನ ಭೇಟಿ ಮಾಡುವಾಗ ಹೇಳಿದ್ರೆ 2020 ಒಳಗಡೆ ನಿಮಗೆಲ್ಲ ಊಟಕ್ಕೆ ಕಷ್ಟ ಆಗುತ್ತೆ ನೋಡಿ, ನೀವು animal husbandry ಸ್ಟಾರ್ಟ್ ಮಾಡಿ ಅನ್ನೋದಕ್ಕೋಸ್ಕರ ಇವತ್ತು ನಾವು ಈ ಫೀಲ್ಡಲ್ಲಿ ಬಂದು 25 ಇಯರ್ಸ್ ಅಲ್ಲಿ ಸಕ್ಸಸ್ ಮಾಡಿದ್ದೀವಿ.
ಹ್ಮ್. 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 Okay sir. Sir, ಈಗ ಸುಮಾರು ಒಂದು 21 ತಳಿಗಳನ್ನ ನೀವು ಈಗ ದೇಶಿ ತಳಿಗಳನ್ನ ಸಾಕ್ತಾ ಇದ್ದೀರಾ. ಅದರಲ್ಲಿ ಪ್ರಾಮುಖ್ಯತೆ ಬಂದು ಈ ಒಂದು ಗಿರ್ ತಳಿಗೆ ಕೊಟ್ಟಿರ್ತೀರಾ ಸರ್. ಇದರ ಪ್ರಾಮುಖ್ಯತೆ ಏನು ಮತ್ತೆ ಅದಕ್ಕೆ ನೀವು ಜಾಸ್ತಿ ಒತ್ತು ಕೊಟ್ಟಿರೋದು ಏನಕ್ಕೆ ಸರ್?
ಅದಕ್ಕಂದ್ರೆ ಅದೇ ನಾನು ಹೇಳಿದ್ದು, 2000 ನಲ್ಲಿ ನಮಗೆ ಗಿರ್ ಅಂದರೆ ಗೊತ್ತಿಲ್ಲ.
ಹ್ಮ್. ಹ್ಮ್.
2001 2002 ಗಂಡ್ಲು ಬಂದು HF ಜೆರ್ಸಿನ ಮಾಡ್ತಾ ಇದ್ದಿದ್ದು.
ಹ್ಮ್.
2004ರಲ್ಲಿ ಬಂದ್ಬಿಟ್ಟು ಎಲ್ಲ ಕಸ್ಟಮರು ಯೂಟ್ಯೂಬು ಅದು ಇದೆಲ್ಲ ನೋಡಿ ಇಷ್ಟೆಲ್ಲ ಅನಿಮಲ್ ನೀವು ಮಾರಾಟ ಮಾಡ್ತಿದ್ರೆ ಟ್ರೈನಿಂಗ್ ಕೊಡ್ತೀರಾ, ನಮಗೆ ಏನು ಬಂದ್ಬಿಟ್ಟು ಗಿರ್ ಹಸುಗಳು ಬೇಕು, ನಿಮ್ಮ ಹತ್ರ ಸಿಕ್ಕುತ್ತಾ ಅಂತ ಎನ್ಕ್ವೈರಿ ಬಂತು.
ಹ್ಮ್. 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 ಹ್ಮ್.
ಆ ಎನ್ಕ್ವೈರಿ ಬರೋವಾಗ ಮಾತ್ರ ಇದನ್ನ ಬಂದು ನಾವು ಆವಾಗಲ್ಲೇ LKG ಗಿರಲ್ಲಿ, ಆವಾಗ ಗುಜರಾತಲ್ಲಿ ನಮ್ಗೆ ಸಾಕಷ್ಟು ಜನ ಪ್ರಿಯಂತರು ಇದ್ರು, ಅವ್ರ ಮುಖಾಂತರ ಗಿರ್ ಬಗ್ಗೆ ಗೊತ್ತು ಮಾಡಿಕೊಂಡು ಭಾವನಗರ್, ಮೋರ್ಬಿ, ಗಿರ್ ಫಾರೆಸ್ಟ್ ಈ ಕಡೆ ಎಲ್ಲ ಹೋಗಿ ಒಂದು 30 ದಿನ ಟ್ರಾವೆಲ್ ಮಾಡಿ ಆ ಕಡೆ ಬಂದ್ಬಿಟ್ಟು ಇದನ್ನ ಬಗ್ಗೆ ಎಲ್ಲ ಗೊತ್ತು ಮಾಡಿಕೊಂಡು ಆಮೇಲೆ ತರೋಕ್ ತುಂಬಾ ಕಷ್ಟ ಆಯ್ತು.
ಹ್ಮ್. ಹ್ಮ್. ಹ್ಮ್ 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 ಹಾಂ ಸರ್.
2016ರಲ್ಲಿ ಬಂದ್ಬಿಟ್ಟು ನಾವು ಸ್ಟಾರ್ಟಿಂಗ್ ಮಾಡಿದ್ವಿ ಗಿರ್ ತರಕ.
ಹ್ಮ್
ಆವಾಗ ಪರ್ಮಿಟ್ ಬೇಕು, ಅದು ಅಲ್ಲಿ RSS ಅವರು ಬಜರಂಗದಲ್ಲೂ ಇವರೆಲ್ಲ ಬಂದು ಸ್ಲಾಟ್ರಿಗೆ ಎತ್ಕೊಂಡು ಹೋಗ್ತೀರಾ, ಕಡೆಗೆ ಎತ್ಕೊಂಡು ಹೋಗ್ತೀರಾ, ನಮ್ಮ ಹಸು ಯಾಕೆ ನಿಮ್ಮ ಊರಿಗೆ ಎತ್ಕೊಂಡು ಹೋಗ್ತೀರಾ ಅಂತ ಸಾಕಷ್ಟು ಕ್ವಶನ್ಸ್ ಇರುತ್ತೆ ಗುಜರಾತಲ್ಲಿ.
ಹ್ಮ್ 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 ಅಲ್ಲಿ ಗುಜರಾತಲ್ಲಿ. ಹಾಂ.
ಆವಾಗ ಇಲ್ಲಿ ನಮ್ದು ಆಲ್ರೆಡಿ ಬಂದ್ಬಿಟ್ಟು ಅರವಿಂದ್ ಫಾರ್ಮ್ ಅಂತ ರಿಜಿಸ್ಟರ್ಡ್ ಕಂಪನಿ, ಬಟ್ ಟ್ರಸ್ಟಿ ಇದೆ.
ಹ್ಮ್ ಹ್ಮ್
ಅದನ್ನೆಲ್ಲಿ ಬಂದ್ಬಿಟ್ಟು ಕೆಲವೊಂದು ಜನರಿಗೆ ಹೇಳಿದ್ರೆ ಅರವಿಂದ್ ಫಾರ್ಮ್ ಅಂದ್ರೆ ಗೊತ್ತಿದೆ, ಗೊತ್ತಿಲ್ದಿರ ನಾವು ಅಲ್ಲಿ ಹೋಗಿ ಟ್ರಾವೆಲ್ ಮಾಡೋಕ್ಕಾಗಿಲ್ಲ.
ಹ್ಮ್ Okay sir.
ಆಮೇಲೆ ಬಂದ್ಬಿಟ್ಟು ಅದನ್ನ ಅಲ್ಲಿ ಪರ್ಮಿಟ್ ಯಾಕೆ ತಗೊಳ್ಬೇಕು, ಕಲೆಕ್ಟರ್ ಹತ್ರ, MR ಹತ್ರ, MR ಅಂದ್ರೆ ತಹಸೀಲ್ದಾರ್ ಅವ್ರ ಹತ್ರ, ಸರ್ಪಂಚ್ ಅವ್ರ ಪ್ರೆಸಿಡೆಂಟು, ಎಲ್ಲಿ ಮಾರಾಟ ಮಾಡಿದ, ಯಾವ ಅಗ್ರಿಕಲ್ ಪೀಪಲ್ ಇಲ್ಲ ಗೋಶಾಲಾನ ಅಂತಬಿಟ್ಟು ಅವ್ರ ಹತ್ರ ಬಂದ್ಬಿಟ್ಟು ಪೇಪರ್ ವರ್ಕ್ ಎಲ್ಲ ಮಾಡಿ ಆಮೇಲೆ 2016 ಬಂದು ತಂದೆ.
ಹ್ಮ್ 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 ಹ್ಮ್
ತಂದಿದ ಮೇಲೆ ನಮ್ಮ hallikar ಇದೆಯಲ್ಲಪ್ಪ, ನಮ್ಮ ಬಂದು ಮಲೆನಾಡು ಗಿಡ್ಡ ಇದೆ ಅಂತ ಕರ್ನಾಟಕದಲ್ಲಿ ಕೆಲವೊಂದು ಅಮೃತ್ ಮಹಲ್ ಇದೆ, ಇದೇ ಥರ ಬ್ರೀಡ್ಗಳೆಲ್ಲ ನೋಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅದೆಲ್ಲ ಏನು ಮಾಡ್ತದೆ, ನಮ್ಮ ಬಂಡಿ ಹೊಡೆಯಕ್ಕ, ನೇಗಿಲು ಹೊಡೆಯಕ್ಕ, ಅಗ್ರಿಕಲ್ ಮಾಡೋಕ್ಕೆ ಬಂದು ಬಡ್ಸ್ಕೊಂತ ಇದ್ವಿ.
ಹ್ಮ್ ಹ್ಮ್
ಅದು ಏನೇ ಮಾಡ್ಕೊಂಡು ಸಾಯಂಕಾಲ ಬೆಳಗ್ಗೆ ನೋಡಿದ್ರೆ 2ರಿಂದ 3 ಲೀಟರ್ 4 ಲೀಟರ್ ಬರೋದು ತುಂಬಾ ಕಷ್ಟ.
ಹ್ಮ್ ಓಕೆ.
ಅದು ಅಷ್ಟು ಜನ ಪಾಪ್ಯುಲೇಷನ್ ಜಾಸ್ತಿ ಆದ್ಮೇಲೆ ಹಂಚಕ್ಕಾಗಿಲ್ಲ.
ಹ್ಮ್
ಅದನ್ನ ಆವಾಗೇನೆ ಬಂದ್ಬಿಟ್ಟು ಈ ನಾನು 21 ಬ್ರೀಡ್ ಕೇಳೋವ್ರಿಗೆ ಕೊಡ್ತೀನಿ ತಪ್ಪ, high vitamins A2 milk related ಅಲ್ಲಿ ಬಂದು ಫ್ಯಾಟ್ ಕಂಟೆಂಟ್ಸ್ ಜಾಸ್ತಿ ಇರೋದು ಬಂದು ಗಿರಸು.
ಹ್ಮ್ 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 ಗೆದ್ದ ಸರ್.
ಇದನ್ನ ನಾವು 1.5 year service ಮಾಡಿ ಅದರಿಂದ ಬಂದು ನೆಗೆಟಿವ್ ಏನು ಪಾಸಿಟಿವ್ ಅಂತ ತಿಳ್ಕೊಂಡು ಆಮೇಲೆ ಜನರಿಗೆ ನಾವು ಮಾರಾಟ ಮಾಡಕ್ ಕೊಟ್ಟು ಈಗ ಸೌತ್ ಜೂನಲ್ಲಿ ಒಂದು 5 ಸ್ಟೇಟಲ್ಲಿ ಬಂದ್ಬಿಟ್ಟು 1.5 ಲಕ್ಷ ಹಸು ಮೇಲೆ ಕೊಟ್ಟಿದ್ದೀವಿ.
ಹ್ಮ್ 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 ಓಕೆ.
ಕೊಟ್ಟಿರೋ ಜಾಗದಲ್ಲಿ ಬಂದ್ಬಿಟ್ಟು 80% ಗುಡ್ ರಿಸಲ್ಟ್, 20% ಏನಂದ್ರೆ ಅವ್ರ ಜ್ಞಾನ ಇಲ್ದಿರ ಯಾರೋ ಲೇಬರ್ ಮೇಲೆ ಡಿಪೆಂಡ್ ಆಗಿ ಹಾಲು ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಂತಾರೆ.
ಓಕೆ. ಹಾಂ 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 ಹ್ಮ್
ಅಂಥ ಜನರಿಗೆಲ್ಲ ಬಂದ್ಬಿಟ್ಟು ಫಸ್ಟ್ ದಯವಿಟ್ಟು ನಮ್ಮ ರೈತ ಬಾಂಧವರಿಗೆಲ್ಲ ಅರವಿಂದ ಗೋಶಾಲ ನಿಮ್ಮನ್ನ welcome ಮಾಡುತ್ತೆ, ಬನ್ನಿ.
ಹ್ಮ್ ಹ್ಮ್ ಹ್ಮ್
ಈ ಅರವಿಂದ ಗೋಶಾಲದಲ್ಲಿ ಬಂದ್ಬಿಟ್ಟು ಒಂದಿನ ಎಲ್ಲ ಒಂದು ವಾರ ಬೇಕಾದ್ರೆ ಇದ್ದು ಫಸ್ಟ್ ಅದ್ರ ಬಗ್ಗೆ ಟ್ರೈನಿಂಗ್ ಮಾಡ್ಕೊಳ್ಳಿ, ಉಚಿತವಾಗಿ ಕೊಡ್ತೀವಿ.
ಹ್ಮ್ ಓಕೆ ಓಕೆ.
ನಾವು ಇಲ್ಲಿದ್ದೀವಪ್ಪ, ಊಟಕ್ಕೆ ಏನ್ ಮಾಡೋದು, ಮಲ್ಕೊಳಕ್ಕೆ ಏನ್ ಮಾಡೋದು ಅಂದ್ರೆ ಎಲ್ಲ ಫ್ರೀಯಾಗಿ ನಾನು ಟ್ರಸ್ಟ್ ಮುಖಾಂತರ ಕೊಡ್ತೀನಿ.
ಹ್ಮ್ ವ್ಯವಸ್ಥೆ ಕೊಡಿ.
ನಾವು ಯಾರೇ ಆಗಲಿ ನಾಲೆಡ್ಜ್ ತಗೊಳ್ಳಿ ಫಸ್ಟ್.
ಹ್ಮ್
ABCD ಗೊತ್ತು ಮಾಡ್ಕೊಂಡು ಬೇಕಾದ್ರೆ LKG ಓದ್ಲೇಬೇಕು, ಆವಾಗನೇ 10th standard poem ಬರೆಯೋಕ್ಕಾಗೋದು.
ಹ್ಮ್ ಹೌದು.
ಆ ಥರ ನಮ್ಮ ಟ್ರೈನಿಂಗ್ ಸೆಂಟ್ರಲ್ಲಿ ಒಂದು ಹಸು ಬಗ್ಗೆ ಗೊತ್ತಾಗ್ಬೇಕಂದ್ರೆ ನಮ್ಮ ಜೊತೆಯಲ್ಲಿ ನೀವು ಅಟ್ಲೀಸ್ಟ್ ಒಂದ್ 2 ದಿನ ಟ್ರಾವೆಲ್ ಮಾಡ್ಬೇಕು.
ಹ್ಮ್ ಓಕೆ.
ಆವಾಗ ಪ್ರಾಕ್ಟಿಕಲ್ ನೀವು ಟ್ರೈನಿಂಗ್ ತಗೊಂಡ್ರೆ ಮುಂದಿನ ಜೀವನ ಬಂದು ನೀವು 100 ಜನಕ್ಕೆ ನೀವು ಹೇಳಕ್ ರೆಡಿ ಇರ್ತೀರ.
ಹ್ಮ್ ಹೌದು.
ಆ ಥರ ಇರುವಾಗ ನಮ್ಮ ರೈತ ಬಾಂಧವರಿಗೆ ಎಲ್ಲರೂ ಹೇಳೋದು, ಹಸು ತಕೊಳೋದು ಒಂದು ರೀತಿ ಆದ್ರೆ ಫಸ್ಟ್ ನಾಲೆಡ್ಜ್ ತಕೊಳ್ಳಿ,
ಹ್ಮ್ ಹ್ಮ್ ಫಸ್ಟು ನಾವು ಯಾವುದೇ ಒಂದು ಕೆಲಸ ಮಾಡೋಕೆ ಮೊದಲು ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿರಬೇಕು, ಗೊತ್ತಿಲ್ದಿರೋ ಹೆಜ್ಜೆ ಇಡಬಾರ್ದು.
ಗೊತ್ತಿರ್ಬೇಕು. ಆ ಥರ ಮಾಡುವಾಗ ನಾವು A to Z ಯಾವತ್ತು ಮೆಡಿಸಿನ್ ಕೊಡಬೇಕು, ಅದು ಏನು ಕಾಯಿಲೆ ಬಂದ್ರೆ ಏನು ಕೊಡಬೇಕು, ಆ ಥರ ಬಂದ್ಬಿಟ್ಟು ಊಟ ಏನು ಕೊಡಬೇಕು.
ಹಾಂ. ಹ್ಮ್ ಹ್ಮ್ ಹ್ಮ್
ಅಮೃತ ಕೊಡೋದು ಹಸುಗೆ ಬಂದ್ಬಿಟ್ಟು ನೀನು ವಿಷ ಕೊಟ್ರೇನು ಅಮೃತ ಕೊಡೋದು ಬಂದು ನಮ್ಮ ಗೋಮಾತ.
ಹ್ಮ್ ಹೌದು.
ಅದು ಯಾವುದೇ ಆಗಲಿ, ನಾವು ಈ ತರ ಗಿರ್ನ ಮಾರಾಟ ಮಾಡ್ತೀವಿ, ಗಿರ್ನ ಬಂದು ಗಿರಿಜಾತಿನ ಬಂದು ಪ್ರಮೋಟ್ ಮಾಡ್ತೀವಿ ಅಂದ್ರೆ ಹಾಲ್ಗೋಸ್ಕರ ಮಾಡ್ತಾ ಇದೀವಿ ತಪ್ಪ.
ಹ್ಮ್
ನಮ್ಮ ಗ್ರಾಮಾಂತರದಲ್ಲಿ ಇರೋಕಂತ hallikar ಆಗಲಿ, ಅಮೃತ್ ಮಾಗ್ಲಾಗ್ಲಿ, ಮಲೆನಾಡು ಗಿಡ್ಡ ಆಗಲಿ, ಪುಂಗನೂರು ಆಗಲಿ, wongol ಆಗಲಿ, ಇಲ್ಲಿ ತಮಿಳ್ನಾಡು ಬ್ರೀಡು, ಕಾಂಗಾಯಂ, ಉಮ್ಮಲಚೇರಿ ಅಂತ ಸಾಕಷ್ಟು ಸೌತ್ ಜೂನಲ್ಲಿ ಒಂದು 20 ಬ್ರೀಡ್ ಇದೆ.
ಹ್ಮ್ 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 ಹ್ಮ್
ಅದಕ್ಕೆ ಮೇಲೆ ಇವಾಗ ಗೋಶಾಲ ಮಾಡಿದ್ದೀವಿ ಗುಜರಾತಲ್ಲಿ, ಅಲ್ಲೊಂದು 300 ಹಸು ಸಾಕ್ತಾ ಇದ್ದೀವಿ.
ಹ್ಮ್ ಹ್ಮ್.
ಅದನ್ನೆಲ್ಲ ತುಪ್ಪ ಮಾಡಿ ಕತ್ತರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
ಓಕೆ.
ಈ ಹಸುನ ಇಲ್ಲಿ ಮಡ್ಕೊಂಡಿರೋ ಹಸುಗೆ ಡೈಲಿ ಬಂದ್ಬಿಟ್ಟು ಒಂದು 5ರಿಂದ 6 ಲೀಟರ್ ತುಪ್ಪ ಮಾಡ್ತೀವಿ.
ಹ್ಮ್.
ಇಲ್ಲಿ ಬರೋರಿಗೆ 2500 ರೂಪಾಯಿ ತುಪ್ಪ ಮಾರ್ತಾ ಇದ್ದೀವಿ.
ಓಕೆ.
ಮಜ್ಜಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಮೊಸರು ಮಾಡಿ ಮಜ್ಜಿಗೆ ಮಾಡೋದು, ಹಾಲ್ದಿಂದ ಕ್ರೀಮ್ ತೆಗಿಯಲ್ಲ, ಅದು ಬಿಲೋನ ಮೆಥಡ್ ಅಲ್ಲ.
ಹಾಂ.
ಮೊಸರು ಮಾಡಿ ಬೆಣ್ಣೆ ತೆಗೆದೇ ತುಪ್ಪ ಮಾಡೋದು. ಆ ತುಪ್ಪ ತಿಂದ್ರೇನೆ ಬಂದು 5 ಕ್ಯಾಲೋರೀಸ್ ಒಬ್ಬರು ಮನುಷ್ಯನಿಗೆ ಸಾಕಾಗುತ್ತೆ.
Okay sir. ಹಾಂ.
ಒಂದ್ ದಿನಕ್ಕೆ ನೀವು 3 ಹೊತ್ತು ತಿಂದ್ರೆ 10 ಕ್ಯಾಲೋರೀಸ್ ಬೇಕಂದ್ರೆ ನಾವು ಇಡ್ಲಿ ತಿಂತೀವಿ, ದೋಸೆ ತಿಂತೀವಿ, ಮಧ್ಯಾಹ್ನ ಹಿಟ್ಟು ತಿಂತೀವಿ, ರಾಗಿ ಮುದ್ದೆ ತಿಂತೀವಿ, ಸಾಯಂಕಾಲ ಡಿನ್ನರ್ಗೆ ಹೋದ್ರೇನು ನಿಮ್ಗೆ 10 ಕ್ಯಾಲೋರೀಸ್ ಸಿಕ್ಕೋದು ಕಷ್ಟ.
ಹಾಂ. ಹಾಂ. ಹ್ಮ್. ಹ್ಮ್.
ಆದ್ರೆ ಗಿರ್ರಿನ ಬಂದು ಹಾಲಲ್ಲಿ ಮೊಸರು ಮಾಡಿ ಬೆಣ್ಣೆ ತೆಗೆದು ಅದು ಬಿಲೋನ ಮೆಥಡಲ್ಲಿ ಬಂದು ಸೌದೆದಲ್ಲಿ ಹಿಟ್ ಮಾಡಿ ತುಪ್ಪ ಯಾವಾಗ ಮಾಡ್ತೀರೋ ಆವಾಗ 1 ಸ್ಪೂನ್ 5 ಗ್ರಾಮ್ ತುಪ್ಪ ತಿಂದ್ರೆ ನಿನಗೆ ಬೆಳಗ್ಗೆನಿಂದ ಸಾಯಂಕಾಲ ಗಂಟ್ಲು ಏನೇನು ಬೇಕೋ ಎಲ್ಲ ವಿಟಮಿನ್ಸು ನಮ್ಮ ಆರೋಗ್ಯಕ್ಕೆ ಸಿಕ್ಕುತ್ತೆ.
ಹ್ಮ್. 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 ಹ್ಮ್.
ಅದಕ್ಕೋಸ್ಕರ
ಸೊ ಇಷ್ಟೆಲ್ಲ ಒಂದು ಇದರಲ್ಲಿ ವಿಶೇಷತೆ ಇದೆ.
ಸಿಕ್ಕುತ್ತೆ. ಅದಕ್ಕೋಸ್ಕರನೇ ಗಿರ್ರನ ಪ್ರಾಮುಖ್ಯತೆ ಬಂದ್ಬಿಟ್ಟು ನಾವು ನೋಡಿದ ತಕ್ಷಣ ಡಿಸೈಡಿಂಗ್ ಮಾಡ್ಬೇಕಾದ್ರೆ ಅದ್ರ ಹಿಂದ್ಗಡೆ ನಾವು ಓಡಿದ್ದೀವಿ.
ಹ್ಮ್.
ಆ ಹಿಂದ್ಗಡೆ ಓಡಿ 1.5 ವರ್ಷ ಆದ್ಮೇಲೆನೆ ನಾವು ಗಿರ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ.
ನೀವು ಅಂದ್ರೆ ಈಗ ಮೊದಲನೇದಾಗಿ ಹೇಳೋದಾದ್ರೆ ಇದನ್ನ ಸಾಕಕ್ ಮೊದಲೇ ಇದ್ರ ಬಗ್ಗೆ 1.5 ವರ್ಷ ನೀವು ತಿಳುವಳಿಕೆ ತಗೊಂಡು ಅದಾದ ನಂತರ ನೀವು ಬಂದಿರೋದು.
ಹೌದು, ಜನರಿಗೆ ಕೊಡೋಕ್ ಸ್ಟಾರ್ಟ್ ಮಾಡಿದ್ವಿ.
Okay sir.
ನಾನು ಸಕ್ಸಸ್ ಆದ್ರೆ ಇನ್ನೊಬ್ರು ಸಕ್ಸಸ್ ಆಗೋದು, ನಾನೇ ಫೇಲ್ಯೂರ್ ಆದ್ರೆ ಹೌದಲ್ವಾ?
ಖಂಡಿತ ನಮಗೆ ಗೊತ್ತಿಲ್ದಿರ ನಾವ್ ಯಾರಿಗೆ ಹೇಳ್ಕೊಡಕ್ಕಾಗುತ್ತೆ?
ಈಗ ನಾವು ಒಂದು ಟೀಚರ್ ಹತ್ರ ಪಾಠ ಕಲಿಬೇಕಂದ್ರೆ ಅವರು ಒಂದು ನಾವು ಬಂದು ಉದ್ಯೋಗ ಬರೋಕ್ ಮುಂಚೆ ಅವರು ಒಂದು ಡಿಗ್ರಿ ಮಾಡಿರ್ತಾರೆ, ಅವರು MPhil ಮಾಡಿರ್ತಾರೆ, ಅವರು ಒಂದು ಉದ್ಯೋಗಕ್ಕೋಸ್ಕರ 4 ಎಕ್ಸಾಮ್ ಬರೆದ್ಬಿಟ್ಟು ಟೀಚರ್ ಅಂತ ನಮ್ಮ ಸ್ಕೂಲ್ ಬರ್ತಾರೆ.
ಹ್ಮ್. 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 ಹೌದು,
ಅವ್ರ ಹತ್ರ ಕಲ್ಕೊಂಡ್ಮೇಲೆ ನಾವು ಇನ್ನೊಬ್ಬರ ಹತ್ರ ಮಾತಾಡೋಕೋ ಬರೆಯೋಕೋ ಆಗುತ್ತೆ, ಯೂಸ್ ಆಗುತ್ತೆ.
ಎಲ್ಲದಕ್ಕೂ ನಮ್ಗೆ ಯೂಸ್ ಆಗೋದು.
ಆ ಥರ ಟೀಚರ್ಸ್ ಯಾವ ಥರ ಟ್ರೈನಿಂಗ್ ಕೊಡ್ತಾರೋ ನಾವು ಹುಡುಗರು ಆ ಥರ ಬೆಳೀತಾ ನಮ್ಮ ಹಸು ಬಗ್ಗೆ ನಮಗೆ ಗೊತ್ತಿಲ್ದಿರ ನಾವು ಯಾರ ಬೇರೆಯವ್ರಿಗೆ ಹೇಳಕ್ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಆ ಥರ ಬಂದ್ಬಿಟ್ಟು ಜೀವನದಲ್ಲಿ ಎಲ್ಲಾರು ಏನೇ ಮಾಡಿದ್ರೇನು ಮಧ್ಯಾಹ್ನ ಊಟ ತಿನ್ಲೇಬೇಕು ಅಂದ್ರೆ ತುಂಬಾ ಒಳ್ಳೆ ಹಾಲು ಕುಡಿಬೇಕು.
ಹ್ಮ್.
ಆ ಹಾಲು ಮುಖ್ಯ ಬಂದ್ಬಿಟ್ಟು ಏನಿದೆಯೋ ಅದಕ್ಕೆ ಹಂಗೆ ತಿರ್ಗಾಕಿದ್ರೆ ಬ್ಲಾಕ್ ಗೋಲ್ಡ್ ಅಂತೀವಿ, ಅದು ಗೊಬ್ಬರನ.
ಹ್ಮ್. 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 ಹ್ಮ್.
ಆ ಗೋಮಯನೋ ಗಂಜಲನ ಎತ್ಕೊಂಡು ಹೋಗಿ ನಮ್ಮ ಭೂಮಿಗೆ ಹಾಕಿದ್ರೆ ನಮ್ಮ ಭೂಮಿ ಬಂಗಾರ ಆಗುತ್ತೆ.
ಹ್ಮ್.
ಆರ್ಗ್ಯಾನಿಕಲ್ ಬೆಳೀರಿ, ಒಳ್ಳೆ ಊಟ ಸಿಕ್ಕುತ್ತೆ.
ಹ್ಮ್.
ಆ ಊಟದಿಂದ ಬಂದ್ಬಿಟ್ಟು ಆರೋಗ್ಯ ಚೆನ್ನಾಗಿರುತ್ತೆ.
ಹ್ಮ್.
ಪ್ರಪಂಚಕ್ಕೆ ನಾವೇನೋ ಒಂದು ಗಿಫ್ಟ್ ಕೊಡ್ಬೇಕಂತೆ ಪಂಚಭೂತಗಳಲ್ಲಿ ನಮ್ಮ ಯೂನಿವರ್ಸಲ್ಲಿ ಲೈಕ್ ಮಾಡ್ಬೇಕಂದ್ರೆ ಒಳ್ಳೇದೇ ಮಾಡಬೇಕು, ಒಳ್ಳೇದೇ ನಡಿಬೇಕಂತ ಪ್ರಯತ್ನ ಮಾಡಿದ್ರೆ ಗೋಮಾತನ ಬಂದ್ಬಿಟ್ಟು ಸಾಕಿರೋರಾಗ್ಲಿ ಅದ್ರ ಹಿಂದ್ಗಡೆ ಟ್ರಾವೆಲ್ ಮಾಡೋ ಹಾಗೆ ಯಾರು ಇಷ್ಟೊತ್ತಕ್ಕೂ ಕೆಟ್ಟೋಗಿಲ್ಲ.
ಹ್ಮ್. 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 ಹ್ಮ್.
ನಾವು ಕೆಡಬೇಕಂದ್ರೆ ಬೇರೆಯವ್ರು ಕೆಡಿಸ್ತಾರೆ ಅಂದ್ರೆ ಕೆಡಲ್ಲ. ಮೇಲ್ಗಡೆ ಇರೋ ಶ್ರೀಕೃಷ್ಣ ಪರಮಾತ್ಮ ನೋಡ್ತಾನೆ ಇರ್ತಾನೆ ನಾವೇನ್ ಮಾಡ್ತೀವಿ ಅಂತ. ಆ ಧರ್ಮಶಾಸ್ತ್ರದಿಂದ ಬಂದ್ಬಿಟ್ಟು ಗೋಮಾತನ ಸಾಕ್ಬಿಟ್ಟು ಅದನ್ನಲ್ಲಿ ಬರೋ ಹಾಲು ತುಪ್ಪ ನೀವು ತಿನ್ರಿ, ಅದನ್ನೆಲ್ಲ ಹಾಕೋ ಗಂಜಲ ಸಗಣಿ ಬಂದು ಭೂಮಿ ಕೊಡ್ರಿ. ಈ ಪ್ರಪಂಚಕ್ಕೆ ಏನಾನ ಒಂದು ಮಾಡ್ಬೇಕಾದ್ರೆ ನೀವು ಖಂಡಿತವಾಗಿ ಡೈರಿ ಮಾಡಿ. ಇಲ್ಲ ಒಂದು ಹಸು ಬೇಕು ಸರ್ ಅಂದ್ರೇನು ಕೊಡ್ತೀನಿ, 100 ಹಸು ಬೇಕಾದ್ರೇನು ಕೊಡ್ತೀನಿ, ಇಲ್ಲ ಸರ್ ನಮ್ ಟೋಟಲ್ ಫಾರ್ಮ್ ಸೆಟಪ್ ಬೇಕಂದ್ರೇನು ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀವಿ.
ಇಂಥ ವಿಶೇಷಗಳೆಲ್ಲ ಸಾಕಷ್ಟು ವಿಡಿಯೋಸ್ ಎಲ್ಲ ನಾವು ಕೊಟ್ಟಿದ್ದೀನಿ. ಈ ವಿಡಿಯೋ ಮುಖಾಂತರ ಈ ವಿಡಿಯೋ ನೋಡೋರ್ಗೆಲ್ಲ ನಮ್ಮ ಧನ್ಯವಾದಗಳು ತಿಳ್ಕೊಂಡು ಇನ್ನು ಹಾಲು ಕರೆ ಹಸು ಒಳಗಡೆ ಇದೆ, ಬನ್ನಿ ನೋಡೋಣ.
ಸರ್ ಓಕೆ.
ಸರ್, ಈಗ ಒಟ್ಟಾರೆ ಒಂದು ಗಿರ್ ಹಸುಗಳ ಬಗ್ಗೆ ಒಂದು ಬೇಸಿಕ್ ನಾಲೆಡ್ಜು, ಮತ್ತೆ ಬಂದ್ರೆ ನೀವು ಟ್ರೈನಿಂಗ್ ಕೊಟ್ಟು ಮತ್ತೆ ನೀವು ಹಸುನು ಸಹ ನೀವು ಸೇಲ್ ಮಾಡ್ತೀರಿ ಅಂತ ನೀವು ಹೇಳ್ತಿದ್ದೀರಾ.
ಸೇಲ್ ಮಾಡ್ತೀವಿ, ಸೇಲ್ ಮಾಡ್ತೀವಿ
ಸೊ ನಿಮ್ಮ ನಂಬರ್ನ ನಾವು ಅಪ್ಡೇಟ್ ಮಾಡಿರ್ತೀರಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿದ್ರೆ ಅವ್ರಿಗೆ ರೆಸ್ಪಾನ್ಸ್ ಮಾಡ್ತೀರಾ ಸರ್?
ಖಚಿತವಾಗಿ.
ಹಾಂ.
ಬೆಳಗ್ಗೆ 6 ಗಂಟೆನಿಂದ ನೈಟ್ 10 ಗಂಟೆ ಗಂಟಲ ಅವ್ರಿಗೆ ಏನೇ ಆಗಲಿ ನಮ್ಮನ್ನ ಭೇಟಿ ಮಾಡುವಾಗ ಕಾಲ್ ಮಾಡ್ಬೋದು, ವಿಡಿಯೋ ಕಾಲಲ್ಲಿ ಬರ್ಬೋದು, ಹಸುಗಳು ತೋರಿಸ್ತೀನಿ.
ಹ್ಮ್. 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 ಹಾಂ.
ನಮ್ಮ ನಂಬರ್ ಬಂದ್ಬಿಟ್ಟು 9585395555 ಒಂದು ನಂಬರು.
ಹ್ಮ್.
ಇನ್ನೊಂದು ನಂಬರು 9443077041. ಇನ್ನೊಂದು 2 ನಂಬರಲ್ಲಿ ಎನಿ ಟೈಮ್ ಕರೀರಿ, ನಾನು ಡೈರೆಕ್ಟ್ MDನೇ ಮಾತಾಡ್ತೀನಿ.
ಹಾಂ. ಹ್ಮ್.
ಇನ್ನೊಂದು ನಂಬರ್ ನನ್ನ ಮಗಂದು.
ಹ್ಮ್.
ಇನ್ನು 4-5 ನಂಬರ್ ಬಂದು ಡೈವಿಟ್ ಮಾಡ್ತೀನಿ. ನನ್ನ ಕಾಲ್ ಸೆಂಟರ್ ನಂಬರ್ ಕೊಡ್ತೀನಿ, ನಮ್ಮ ಡಾಕ್ಟರ್ ನಂಬರ್ ಕೊಡ್ತೀನಿ.
ಹ್ಮ್. ಓಕೆ.
ಬಂದಮೇಲೆ ಹಸು ತಗೊಂಡ್ಮೇಲೆ ನೀನು ನನ್ನ ಹತ್ರ ತಗೋಗಂಡು ಟ್ರೈನಿಂಗ್ ಅನ್ನು ನನ್ನ ನಂಬರ್ ನೀವು ಯೂಸ್ ಮಾಡ್ಬೋದು.
ಹಾಂ. ಹ್ಮ್.
ಮತ್ತೆ ನಿಮಗೆ ಬಂದ್ಬಿಟ್ಟು ಏನಾರ ಡೌಟ್ಸ್ ಇದ್ರೆ ನಮ್ಮ ಡಾಕ್ಟರ್ ನಂಬರು, ನಮ್ಮ ಕಾಲ್ ಸೆಂಟರ್ ನಂಬರ್ ಕೊಡ್ತೀನಿ.
ಹ್ಮ್. ಸೊ ಎಲ್ಲರೂ ಅಷ್ಟೇ ಸರ್, ಇಲ್ಲಿ ಮಾಹಿತಿಗಳು ಕೊಡ್ತಾರೆ, ಜೊತೆಗೆ ನಂಬರ್ ಯಾರು ಪ್ರೊವೈಡ್ ಮಾಡಲ್ಲ ಜಾಸ್ತಿ ಜನ.
ಹೌದು,
ಸೊ ನೀವು ಎಲ್ಲ ಸಮೇತ ಕೊಡ್ತಾ ಇದ್ದೀರಾ, ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಆಸಕ್ತಿ ಇರೋರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಲಿ.
ಭೇಟಿ ಮಾಡಲಿ, ಕಾಲ್ ಮಾಡಲಿ.
ಸೊ ಇದನ್ನ ಒಟ್ಟಾರೆ ಒಂದು ಬೇಸಿಕ್ ನಾಲೆಜ್ ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಈಗ ಇನ್ನ ಮುಂದಿನ ಇದಕ್ಕೆ ಹೋಗೋದಾದ್ರೆ ನಾವು ನೆಕ್ಸ್ಟ್ ಏನಂತ ಹೇಳಿದ್ರೆ ಒಂದು ಹಸುಗಳ ಮೇಂಟೈನ್, ಹಾಲ್ ಕರಿ ಹಸುಗಳ ಬಗ್ಗೆ ಎಲ್ಲ ಒಂದು ಮಾಹಿತಿ ತಗೊಳ್ಳೋಣ ಮುಂದಿನ ವಿಡಿಯೋದಲ್ಲಿ.
Thank you. Next ಇನ್ನೊಂದು ವಿಡಿಯೋಕ್ಕೆ ಹೋಗೋಣ. ಆಯ್ತು.
Okay, thank you.